ಮಗು, ನೀನು ಒಂದು ಕೆಲಸವನ್ನು ಮಾಡಲು ಹೊರಟಾಗ ಮನಸ್ಸಿನಿಂದ ಅದನ್ನು ಮೊದಲು ಒಪ್ಪಿಕೊಳ್ಳಬೇಕು. ಹಾಗೆ ಶ್ರದ್ಧೆ ಇಟ್ಟು ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಪ್ರೀತಿಸಿ ಮಾಡಬೇಕು. ಆಗ ಅದು ಯಾವ ಕೆಲಸವೇ ಆಗಿರಲಿ, ನೀನು ಮನಸ್ಸಿಟ್ಟು ಮಾಡಿದರೆ ಆ ಕೆಲಸ ನಿನಗೆ ಸಿಗುತ್ತದೆ. ಇಲ್ಲದಿದ್ದರೆ ಅದರಲ್ಲಿ ನಿನಗೆ ಸಂತೋಷ, ಯಶಸ್ಸು ಎರಡೂ ಕೂಡ ಸಿಗುವುದಿಲ್ಲ. ಹಾಗೆ ಆ ಗುರಿಯನ್ನು ತಲುಪಲು ನಿನ್ನ ಪರಿಶ್ರಮ ಆತ್ಮವಿಶ್ವಾಸದಿಂದ ಕೂಡಿರಬೇಕು. ನಂಬಿಕೆ ಇಟ್ಟು ಹೋರಾಟ ಮಾಡು. ಫಲದ ಮೇಲೆ ನಿರೀಕ್ಷೆ ಇಡಬೇಡ. ನಿನ್ನ ನಿಯತ್ತು ಸರಿಯಿದ್ದರೆ ಫಲ ನಾನೇ ನಿನ್ನ ಬಳಿ ಹೊತ್ತು ತರುತ್ತೇನೆ ಕಂದ. ನಿನ್ನ ಭಾಗ್ಯದಲ್ಲಿರುವುದು ನಿನಗೆ ಸೇರಿಸುವ ಕೆಲಸ ನಾನು ಗುರುವಾಗಿ ಮಾಡುತ್ತಿರುವೆ. ಸಿಗದಿದ್ದಕ್ಕಾಗಿ, ನಿನ್ನದಲ್ಲದ ವಸ್ತುವಿಗಾಗಿ ಪರಿತಪಿಸಬೇಡ. ಅದರ ಬಗ್ಗೆ ಚಿಂತೆ ಬಿಡು. ನಿನಗೆ ಯಾವುದು ಸರಿಯೋ ಅದೇ ನಿನಗೆ ಸಿಗುತ್ತದೆ. ಬರುವುದೆಲ್ಲವ ಬಂದಂತೆ ಸ್ವೀಕರಿಸು ಕಂದ. ನಿನ್ನ ಜೊತೆ ನಾನಿದ್ದೇನೆ. ನೀನು ಏನಾದರೂ ಸಾಧಿಸಲು ಹೊರಟಾಗ ಆ ಪ್ರಯತ್ನಗಳಿಗೆ ಮೊದಲು ಎದುರಾಗುವುದು ಅಪಮಾನ, ಅವಹೇಳನಕಾರಿ ಮಾತುಗಳು, ನಿಂದನೆಗಳು ಕಂದ. ಅದರಿಂದಲೇ ನಿನ್ನ ಈ ಪಯಣ ಶುರುವಾಗುತ್ತದೆ. ನೀನು ನನ್ನ ಮಗುವಾಗಿದ್ದೀಯ, ಶ್ರೇಷ್ಠ ಗುಣಗಳಿಂದ ಕೂಡಿದವನಾಗಿದ್ದೀಯ. ಇಂತಹ ಮಾತುಗಳ ಕಡೆಗೆ ಗಮನ ಕೊಡದೆ ನಿರಾತಂಕವಾಗಿ, ನಿರಂತರವಾಗಿ ದೃಢ ವಿಶ್ವಾಸದಿಂದ ನಿನ್ನ ಪ್ರಯತ್ನದಲ್ಲಿ ನೀನು ಮುಂದುವರೆ. ಖಂಡಿತವಾಗಿಯೂ ನಿನ್ನ ಜೊತೆ ಪ್ರತಿ ಹಂತದಲ್ಲೂ ನನ್ನ ಸಹಾಯವಿದ್ದೇ ಇರುತ್ತದೆ. ನಿನ್ನ ಎದುರು ನಿಂತು ಬಂಗಾರ ವಜ್ರದ ಒಡವೆ ಧರಿಸಿ ತುಚ್ಛ ಗುಣಗಳನ್ನು ಪ್ರದರ್ಶಿಸುವವರಿಗಿಂತ ನಿನ್ನ ಪಕ್ಕದಲ್ಲಿರುವ ಒಬ್ಬ ಶ್ರೇಷ್ಠವಾದ ವ್ಯಕ್ತಿತ್ವ, ಗುಣನಡತೆ ಹೊಂದಿರುವ ಒಬ್ಬ ವ್ಯಕ್ತಿಯ ಪರಿಚಯದಿಂದ ನಿನ್ನ ಮೌಲ್ಯ ಬೆಳೆಯುತ್ತದೆ ಮಗು. ಹಾಗಾಗಿ ನೀನಂದುಕೊಂಡ ಗುರಿಯನ್ನು ಸಾಧಿಸುವವರೆಗೂ ನಿನ್ನ ಕಿವಿಗಳನ್ನು ಮುಚ್ಚಿಕೊಂಡು ನಿನ್ನ ಗುರಿಯ ಸಾಧನೆಯ ಕಡೆಗೆ ನಿನ್ನ ನೇರ ದೃಷ್ಟಿಯನ್ನು ಇಡು. ಅದು ಬಿಟ್ಟು ನಿನ್ನ ಹಿಂದೆ ನಿಂತು ಮಾತನಾಡುತ್ತಿರುವ ಜನರ ಕಡೆ ನಿನ್ನ ಕಿವಿಗಳನ್ನು ಕೊಟ್ಟು ಅವರ ಮಾತು ಕೇಳಿಸಿಕೊಂಡರೆ ಎತ್ತರಕ್ಕೆ ಏರುವ ಬದಲು ಪಾತಾಳಕ್ಕೆ ಕುಸಿಯುತ್ತೀಯ ಮಗು. ನನ್ನ ಕೈ ಹಿಡಿದು ನಡೆಯುತ್ತಿರುವ ನಿನ್ನನ್ನು ಎಂದಿಗೂ ನಾನು ಕೈ ಬಿಡುವುದಿಲ್ಲ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ ಮಗು. ನಿನ್ನ ದೇಹಕ್ಕೆ ಒಂದು ಬಾರಿ ಮರಣ ಬರುತ್ತದೆ ನಿಜ. ಆದರೆ ನೀನು ಮಾಡುವ ಪ್ರತಿ ಬಾರಿಯ ತಪ್ಪು ನಿರ್ಧಾರ, ಗೊತ್ತಿದ್ದೂ ಮಾಡುತ್ತಿರುವ ತಪ್ಪು ಕಾರ್ಯಗಳು ನಿನ್ನ ಸ್ಥಿರವಾದ ಮನಸ್ಸಿನ ಮರಣವಿದ್ದಂತೆ ಕಂದ. ನೆನಪಿಡು, ನಂಬಿಕೆ ಎನ್ನುವುದು ಇತರರ ಮೇಲೆ ಇಡುವುದಕ್ಕಿಂತಲೂ, ನಂಬಿಕೆಯನ್ನು ಇತರರಿಂದ ಬಯಸುವುದಕ್ಕಿಂತಲೂ ನಿನ್ನ ಮೇಲೆ ನಿನಗೆ ಮೊದಲು ನಂಬಿಕೆ ಇರಲಿ. ಆಗ ನೀನು ಜೀವನದಲ್ಲಿ ಸಫಲತೆಯನ್ನು ಪಡೆಯಲು ಸಾಧ್ಯ ಕಂದ. ಕೆಲವೊಮ್ಮೆ ನಿನ್ನನ್ನು ಯಶಸ್ಸಿನ ಗುರಿಯ ಕಡೆಗೆ ಹೋಗದಂತೆ ಮಾಡುತ್ತಿರುವುದು ನಿನ್ನಲ್ಲಿರುವ ಆಲಸ್ಯ, ಸೋಮಾರಿತನ, ದೌರ್ಬಲ್ಯತೆ ಕಂದ. ಅದೇ ದೃಢತೆಯಿಂದ ನಂಬಿಕೆ ಇಟ್ಟು ಕೆಲಸದಲ್ಲಿ ಪ್ರಯತ್ನ ಪಟ್ಟರೆ ಆ ಶ್ರದ್ಧೆಯೇ, ಆ ಒಳ್ಳೆಯ ಗುಣವೇ ನಿನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಮಗು. ಸುಳ್ಳು ಎನ್ನುವುದು ಯಾವಾಗಲೂ ಯಾರನ್ನಾದರೂ ರಕ್ಷಣೆಗಾಗಿ ಬಯಸುತ್ತಲೇ ಇರುತ್ತದೆ.
ಸತ್ಯ ಎಂದಿಗೂ ಒಂಟಿಯಾಗಿಯೇ ಧೈರ್ಯವಾಗಿ ಪ್ರಯಾಣಿಸುತ್ತದೆ, ತನ್ನ ಗುರಿ ತಲುಪುತ್ತದೆ. ಇಂತಹ ಮನೋಸ್ಥೈರ್ಯ ನಿನ್ನಲ್ಲಿದ್ದರೆ ಜೀವನದಲ್ಲಿ ನಿನಗೆ ಕಷ್ಟಗಳೇ ಇರುವುದಿಲ್ಲ. ಹಾಗೆ ಸಂತೋಷವೆಂಬುದು ಮರೀಚಿಕೆಯಾಗಿಯೇ ಉಳಿಯುವುದಿಲ್ಲ. ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸು, ನೋವುಗಳನ್ನು ಸಹನೆಯಿಂದ ಸಹಿಸು. ಆವೇಶದಿಂದ, ಕೋಪದಿಂದ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡ. ಆಗ ಸಂತೋಷ ತಪ್ಪದೇ ನಿನ್ನನ್ನೇ ಹುಡುಕಿ ಬರುತ್ತದೆ. ಒಳ್ಳೆಯ ರೀತಿಯಲ್ಲಿ ಬದುಕು ಕಂದ. ಹಾಗಂತ ಎಲ್ಲ ಸಮಯದಲ್ಲೂ ನಿನ್ನ ಒಳ್ಳೆಯತನ ಸಲ್ಲ ಹಾಗೂ ದೌರ್ಬಲ್ಯವಾಗಬಾರದು. ಇದರಿಂದ ಮೋಸವಾಗುವ ಸ್ಥಿತಿ ಬರುತ್ತದೆ. ಆ ನಿನ್ನ ಮನಸ್ಸು ಸ್ಥಿರತೆಯಲ್ಲಿ ಜಾಗೃತವಾಗಿರಲಿ. ಆಗ ನಿನ್ನ ಮನಸ್ಸು ನಿನ್ನನ್ನು ಸಚೇತಗೊಳಿಸುತ್ತಲೇ ಇರುತ್ತದೆ. ಇದರಿಂದ ನಿನಗೆ ಯಾವುದೇ ರೀತಿಯ ನಕಾರಾತ್ಮಕತೆಯಾಗಲಿ ಹಾಗೆ ಮೋಸವಾಗಲಿ ನಿನ್ನನ್ನಾವರಿಸುವುದಿಲ್ಲ ಮಗು. ಆಸೆಗಳಿಲ್ಲದ ಜೀವನವಿರುವುದಿಲ್ಲ, ಅದು ನನಗೂ ತಿಳಿದಿದೆ. ಆದರೆ ಆ ನಿನ್ನ ಆಸೆಗಳು ನಿನ್ನ ಮನಸ್ಸಿನ ಸ್ಥಿರತೆಯ ಹಿಡಿತದಲ್ಲಿದ್ದರೆ ಚಿಂತೆ ಇಲ್ಲದ ಜೀವನ ನಿನ್ನದಾಗುತ್ತದೆ. ಎಡವಿ ಬಿದ್ದಾಗಲೇ ನೋವಿನ ಬೆಲೆ ಹಾಗೆ ನಡೆಯುವ ದಾರಿಯ ನೆಲೆ ತಿಳಿಯುತ್ತದೆ. ಆಗಿ ಹೋಗಿರುವುದನ್ನು ಮರೆಯಲು ಪ್ರಯತ್ನಿಸು. ಅದು ಒಳ್ಳೆಯದೇ ಇರಲಿ, ಕೆಟ್ಟದೇ ಇರಲಿ, ಈಗ ಏನು ಆಗುತ್ತಿರುವುದೋ ಅದರ ಕಡೆ ಪೂರ್ಣ ಪ್ರಮಾಣದಲ್ಲಿ ಗಮನವಿರಲಿ. ಮುಂದೆ ಆಗಲಿರುವುದನ್ನು ಎದುರಿಸಲು ಸಿದ್ಧವಾಗಿರುವುದು ನಿನ್ನ ಸ್ಥಿರವಾದ ಮನಸ್ಸಿನ ಪ್ರೇರಣೆಯಾಗಿರುತ್ತದೆ ಕಂದ. ಹಾಗೆ ಬೆಲೆ ಇಲ್ಲದ ಕಡೆ ಎಂದಿಗೂ ಕಾಲಿಡಬೇಡ. ಯಾವುದಕ್ಕೂ ಜಾಸ್ತಿ ಚಿಂತಿಸಬೇಡ. ಈಗಿನ ಕಾಲದಲ್ಲಿ ಹಣ ಬಲವಿಲ್ಲವೆಂದರೆ ಜನಬಲವೂ ಕೂಡ ಸ್ವಲ್ಪ ಕಷ್ಟವೇ ನಿನಗೆ ಸಿಗುವುದು ಎಂದು ನನಗೆ ತಿಳಿದಿದೆ. ಆದರೆ ನಿನ್ನ ವ್ಯಕ್ತಿತ್ವ, ನೀನು ನಡೆಯುವ ದಾರಿಯ ಆಯ್ಕೆ ಒಳ್ಳೆಯದಾಗಿದ್ದರೆ, ನಿನ್ನ ಜೀವನದ ಉದ್ದೇಶ ಒಳಿತುಗಳಿಂದ ಕೂಡಿದ್ದರೆ ನನ್ನ ಬಲ ಮಾತ್ರ ನಿನ್ನ ಜೊತೆ ಇದ್ದೇ ಇರುತ್ತದೆ. ಜೀವನಕ್ಕಿಂತ ದೊಡ್ಡ ಪಾಠಶಾಲೆ ಇಲ್ಲ ಕಂದ. ಕಷ್ಟ ಸಮಸ್ಯೆಗಳಿಗಿಂತ ದೊಡ್ಡ ಪರೀಕ್ಷೆಗಳೂ ಇಲ್ಲ. ಸಮಯಕ್ಕಿಂತ ದೊಡ್ಡ ಶಿಕ್ಷಕ ಯಾರೂ ನಿನಗೆ ಸಿಗುವುದಿಲ್ಲ. ನಿನ್ನ ಮನಸ್ಸು, ಹೃದಯ ಮತ್ತು ಮಾತಿನಲ್ಲಿ ಯೋಚಿಸುವ ಯೋಜನೆಯಲ್ಲಿ ನೀನು ಶುದ್ಧವಾಗಿದ್ದಾಗ ಮಾತ್ರವೇ ಈ ಬ್ರಹ್ಮಾಂಡದ ಎಲ್ಲ ಅರ್ಥಪೂರ್ಣ ಶಕ್ತಿಗಳು ನಿನ್ನೊಂದಿಗೆ ಸ್ಪಂದಿಸಲು ಶುರು ಮಾಡುತ್ತವೆ ಮಗು. ಹಾಗಾಗಿ ನಿನ್ನ ನಿರಂತರ ಪ್ರಾಮಾಣಿಕ ಪ್ರಯತ್ನ ಎಂದಿಗೂ ವ್ಯರ್ಥವಾಗುವುದಿಲ್ಲ ಕಂದ. ನಿನ್ನ ಕೆಲಸವನ್ನು ನೀನು ಪ್ರಾಮಾಣಿಕವಾಗಿ ಮಾಡು. ಪ್ರತಿಫಲ ತಾನಾಗಿಯೇ ನನ್ನ ಆಶೀರ್ವಾದಗಳ ರೂಪದಲ್ಲಿ ನಿನ್ನನ್ನು ಬಂದು ಸೇರುತ್ತದೆ. ಶ್ರದ್ಧೆ ಇಟ್ಟು ನಂಬಿಕೆಯಿಂದ ದುಷ್ಟರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ತಲೆಬಾಗಿ ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡು. ಈ ನಿನ್ನ ಶ್ರಮಕ್ಕೆ ನೀನು ಜೀವನವಿಡೀ ತಲೆ ಎತ್ತಿ ಬಾಳುವಂತೆ ಫಲ ಕೊಡುತ್ತೇನೆ ಮಗು. ನಿನಗೆ ನಾನು ಬೇಗನೆ ಫಲ ಕೊಟ್ಟಿದ್ದೇನೆ ಎಂದರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿಯಾಗಿ ಮಾಡುತ್ತಿದ್ದೇನೆ ಎಂದರ್ಥ. ಅದೇ ನಿನ್ನ ಪ್ರಾರ್ಥನೆಗೆ ತಕ್ಷಣವೇ ಫಲ ಸಿಗದಿದ್ದರೆ ನಿನ್ನನ್ನು ಇನ್ನೂ ಸ್ವಲ್ಪ ಪರೀಕ್ಷಿಸುತ್ತಿದ್ದೇನೆ ಎಂದರ್ಥ ಕಂದ. ನಿನ್ನ ಬಹಳ ವರ್ಷಗಳ ಪ್ರಾರ್ಥನೆಗೆ ಇನ್ನೂ ಫಲ ಸಿಕ್ಕಿಲ್ಲ ಅಂದರೆ ಖಂಡಿತವಾಗಿಯೂ ನಿನ್ನ ಪ್ರಾರಬ್ಧ ಕರ್ಮ ಕಳೆಯುತ್ತಿದ್ದೇನೆ. ನಿನಗೆ ನಾನು ಅತ್ಯುತ್ತಮವಾದದ್ದನ್ನೇ ಕೊಡುತ್ತೇನೆ ಎಂದರ್ಥ ಮಗು. ಇಲ್ಲಿಯ ತನಕ ಆಗಿದ್ದು ಎಲ್ಲವೂ ಒಳ್ಳೆಯದೇ ಎಂದು ತಿಳಿ.
ಮುಂದೆ ಆಗಲಿರುವುದು ಸಹ ಒಳ್ಳೆಯದೇ ಆಗುತ್ತದೆ ಎಂದು ನಂಬಿಕೆ ಇಡು. ಇಡೀ ಪ್ರಪಂಚವೇ ನಿನ್ನ ವಿರುದ್ಧವಾಗಿ ನಿಂತರೂ ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಗುರುವಾಗಿದ್ದಾರೆ ಎನ್ನುವ ಧೈರ್ಯದಿಂದ ಆತ್ಮವಿಶ್ವಾಸವನ್ನು ಹೊಂದಿ ಒಬ್ಬಂಟಿಯಾಗಿ ನಿಲ್ಲುವ ಸಾಹಸ ಮಾಡಿ ನೋಡು. ನಿನ್ನ ಸತ್ಯ, ಧರ್ಮ, ನಿಷ್ಠೆ, ಶ್ರದ್ಧೆ, ಭಕ್ತಿ, ನಂಬಿಕೆ, ಪ್ರಾಮಾಣಿಕ ಪ್ರಯತ್ನದ ಜೊತೆ ಸ್ವಯಂ ನಾನೇ ನಿನ್ನ ಜೊತೆ ನಿಲ್ಲುತ್ತೇನೆ. ಇದೂ ಕೂಡ ನನ್ನ ಭರವಸೆಯಾಗಿದೆ ಮಗು. ನಾನು ಕೊಟ್ಟ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ದೃಢವಾಗಿ ನಿನ್ನ ಜೊತೆಯೇ ನಿಲ್ಲುತ್ತೇನೆ. ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ಬಿಡುವ ಮಾತೇ ಇಲ್ಲ ಕಂದ. ನೀನು ಬಯಸುವ ದಡವನ್ನೇ ನಾನು ನಿನಗೆ ಸೇರಿಸುತ್ತೇನೆ. ಖಂಡಿತವಾಗಿಯೂ ನಂಬಿಕೆ ಇಡು. ದೃಢ ವಿಶ್ವಾಸದಿಂದ ನಿನ್ನ ಪ್ರಾಮಾಣಿಕವಾದ ಕೆಲಸವನ್ನು ನೀನು ಮಾಡುತ್ತಿರು. ಆ ಕೆಲಸದಲ್ಲಿ ನಿನಗೆ ಹೇರಳವಾದ ಆಶೀರ್ವಾದಗಳು ಸಿಗುತ್ತವೆ. ಹಾಗೆ ನೀನು ಬಯಸಿದ ಫಲಗಳೂ ನಿನ್ನನ್ನು ಬಂದು ಸೇರುತ್ತವೆ. ನಾನಿದ್ದೇನೆ ನಿನ್ನ ಜೊತೆ.
ನನ್ನನ್ನು ನಂಬಿ ನಡೆಯುತ್ತಿರುವ ನಿನ್ನ ಜೀವನದ ಹೋರಾಟದಲ್ಲಿ ಈ ಸಾಯಿಯ, ಈ ನೀನು ನಂಬಿದ ಗುರುವಿನ ಸಹಾಯ ಆಶೀರ್ವಾದ ಹೇರಳವಾದ ರೀತಿಯಲ್ಲಿ ನಿನಗೆ ಸಿಗುತ್ತಲೇ ಇರುತ್ತವೆ. ಅವಕಾಶಗಳ ರೀತಿಯಲ್ಲೂ ನಿನ್ನನ್ನು ಬಂದು ಸೇರುತ್ತಲೇ ಇರುತ್ತವೆ ಕಂದ. ನಿನ್ನ ಕೆಟ್ಟ ದಿನಗಳನ್ನು ದೂರ ಮಾಡುತ್ತೇನೆ. ನಿನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಒಳ್ಳೆಯ ರೀತಿಯಲ್ಲಿ ಬದಲಿಸುತ್ತೇನೆ. ನೀನು ನನ್ನಲ್ಲಿಟ್ಟಿರುವ ದೃಢ ವಿಶ್ವಾಸದ ಭಕ್ತಿಯ ಭಾವಕ್ಕೆ ಹಾಗೂ ನೀನು ತೆಗೆದುಕೊಂಡಿರುವ ಒಳ್ಳೆಯ ನಿರ್ಧಾರಗಳಿಗೆ ಖಂಡಿತ ನನ್ನ ಆಶೀರ್ವಾದ ಸಹಾಯ ನಿನಗೆ ಸಿಗುತ್ತಲೇ ಇರುತ್ತದೆ. ನನ್ನಲ್ಲಿ ನೀನು ನಂಬಿಕೆ ಇಟ್ಟು ನನ್ನತ್ತ ಆಸೆಯ ಕಣ್ಣುಗಳಿಂದ ನನ್ನ ಬಾಬಾ ನನ್ನ ಜೊತೆ ಇದ್ದಾರೆ, ನನ್ನ ಸಾಯಿಯಪ್ಪ ಎಲ್ಲವನ್ನ ನೋಡಿಕೊಳ್ಳುತ್ತಾರೆ, ಸರಿಪಡಿಸುತ್ತಾರೆ, ಹಾಗೆ ನನ್ನ ಇಚ್ಛೆಗಳನ್ನು ಈಡೇರಿಸುತ್ತಾರೆ ಎನ್ನುವ ನಿನ್ನ ನಿರೀಕ್ಷೆಯ ನೋಟವನ್ನು ಸಹ ನಾನು ಗಮನಿಸುತ್ತಿರುವೆ ಕಂದ. ಖಂಡಿತವಾಗಿಯೂ ಈ ನಿನ್ನ ಪ್ರಾರ್ಥನೆ ನನ್ನನ್ನು ಬಂದು ತಲುಪಿದೆ. ಖಂಡಿತವಾಗಿಯೂ ನನ್ನ ಹೇರಳವಾದ ಆಶೀರ್ವಾದ ನಿನ್ನನ್ನೂ ಕೂಡ ಬಂದು ತಲುಪುತ್ತಿವೆ ಮಗು. ಚಿಂತೆ ಬೇಡ, ಭಯ ಬೇಡ, ನಾನಿದ್ದೇನೆ ನಿನ್ನ ಜೊತೆ. ನಾನೇ ನಿನ್ನ ಜೊತೆ ಸಾಗುತ್ತಿರುವಾಗ ಈ ಭಯದ ಆತಂಕ ನಿನಗೇಕೆ ಕಂದ? ನೀನು ದೃಢವಾಗಿ ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ವಿಚಾರಗಳಿಂದ ನಿನ್ನನ್ನು ನೀನು ಪರಿವರ್ತನೆಗೊಳಿಸುತ್ತಾ ಸಾಗು. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನೀಡುತ್ತಾ ಸಾಗುತ್ತೇನೆ. ನಿನ್ನ ಜೊತೆ ಸರ್ವಕಾಲಕ್ಕೂ ಸರ್ವದಾ ನಾನಿದ್ದೇ ಇರುತ್ತೇನೆ ಮಗು. ಆಗಾಗ ನಿನ್ನ ಮನಸ್ಸಿನಲ್ಲಿ ಸುಳಿಯುವ ನಕಾರಾತ್ಮಕ ಆಲೋಚನೆಗಳನ್ನು ಬದಲಿಸು. ಏಕೆಂದರೆ ಇವೇ ನಿನ್ನ ಶತ್ರುಗಳಿಗಿಂತಲೂ ಹೆಚ್ಚಾಗಿ ನಿನ್ನನ್ನು ಕಾಡುತ್ತವೆ, ಹಾಗೆ ನಿನ್ನನ್ನು ಅಳಿಸುತ್ತವೆ, ನಿನ್ನನ್ನು ಖಿನ್ನತೆಗೆ ಜಾರಿಸುತ್ತವೆ ಮಗು. ನೆನಪಿಡು, ವಿವೇಕದಿಂದ ವಿಕಾಸದತ್ತ ಜೀವನ ಸಾಗಿಸು. ಈ ದಾರಿಯಲ್ಲಿ ಸಾಗುವಾಗ ನಿನಗೆ ಅನೇಕ ರೀತಿಯ ಅಡ್ಡಿ ಆತಂಕಗಳು ಎದುರಾಗುತ್ತವೆ. ಸೋಲು, ದುಃಖ, ಕಷ್ಟಗಳು ನಿನ್ನನ್ನು ಆವರಿಸುತ್ತವೆ. ಇದಕ್ಕಾಗಿ ನೀನು ಹೆದರುವ ಅವಶ್ಯಕತೆ ಇಲ್ಲ ಕಂದ. ಏಕೆಂದರೆ ನೀನು ಸದೃಢನಾಗಿದ್ದೀಯ, ಬುದ್ಧಿವಂತನಾಗಿದ್ದೀಯ ಹಾಗೂ ಧೈರ್ಯಶಾಲಿಯಾಗಿದ್ದೀಯ. ಎಲ್ಲದಕ್ಕೂ ಮಿಗಿಲಾಗಿ ನೀನು ನನ್ನ ಮಗುವಾಗಿದ್ದೀಯ. ಈ ಸಾಯಿಯ ಗುಣಗಳನ್ನು ನಿನ್ನಲ್ಲಿ ಅಳವಡಿಸಿಕೊಂಡಿದ್ದೀಯ. ಖಂಡಿತವಾಗಿಯೂ ನೀನು ಸಾಗುತ್ತಿರುವ ದಾರಿಯಲ್ಲಿ ಬರುವ ಈ ಅಡ್ಡಿ ಆತಂಕಗಳೆಲ್ಲವನ್ನ ನಾನು ಸ್ವಚ್ಛಗೊಳಿಸುತ್ತಿದ್ದೇನೆ. ನಿನಗಾಗಿ ಒಳ್ಳೆಯ ದಾರಿಯನ್ನು ಸಿದ್ಧಪಡಿಸುತ್ತಿದ್ದೇನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಾನು ಸ್ವಚ್ಛಗೊಳಿಸುತ್ತಿರುವ ದಾರಿಯಲ್ಲಿ ನೀನು ಸಾಗುತ್ತಾ ಹೋದರೆ ಸಾಕು, ಖಂಡಿತವಾಗಿಯೂ ನೀನು ಬಯಸುವ ದಡವನ್ನೇ ನೀನು ಸೇರುತ್ತೀಯ. ನಾನು ಸಹ ಪಯಣಿಗನಾಗಿ ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ ಕಂದ.
ನಿನ್ನ ಮುಂದೆ ಬರುವ ಎಲ್ಲ ಅಡ್ಡಿ ಆತಂಕಗಳನ್ನು, ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತಲೇ ಹೋಗುತ್ತೇನೆ. ನಿನ್ನನ್ನು ನೀನು ಬಯಸಿದ ದಡವನ್ನು ನಾನು ಸೇರಲು ಸಹಾಯ ಮಾಡುತ್ತೇನೆ ಮಗು. ಚಿಂತೆ ಬಿಡು, ಭಯ ಬಿಡು. ಸಾಯಿಯಪ್ಪ ನನ್ನ ಜೊತೆಗಿದ್ದಾರೆ ಎನ್ನುವ ಭರವಸೆಯೊಂದಿಗೆ ನನ್ನ ಕೈ ಹಿಡಿದು ಮುಂದೆ ಸಾಗು. ಖಂಡಿತ ನೀನು ಬಯಸಿದ್ದು ನಿನಗೆ ಸಿಗುತ್ತದೆ. ಒಳ್ಳೆಯ ಅವಕಾಶಗಳ ದಾರಿಯೇ ನಿನಗೆ. ಒಳ್ಳೆಯ ಅವಕಾಶಗಳ ದಾರಿಗಳು ನಿನ್ನ ಮುಂದೆ ತೆರೆದುಕೊಳ್ಳುತ್ತವೆ. ನೀನು ಬಯಸಿದ ಒಳ್ಳೆಯ ಜೀವನ ನಿನ್ನದಾಗುತ್ತದೆ. ನಾನಿದ್ದೇನೆ ಕಂದ, ಎಲ್ಲವೂ ಶುಭವಾಗುತ್ತದೆ, ಒಳಿತೇಯಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.